ಕಬಡ್ಡಿ ಆಟದಲ್ಲಿ ಎಷ್ಟು ಆಟಗಾರರಿರುತ್ತಾರೆ? ಆಪ್ಷನ್ಸ್: ಎ ಐದು ಆಟಗಾರರು, ಬಿ ಏಳು ಆಟಗಾರರು, ಸಿ ಒಂಬತ್ತು ಆಟಗಾರರು, ಡಿ ಹನ್ನೊಂದು ಆಟಗಾರರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಆಟಗಾರರು. ಕಬಡ್ಡಿ ಆಟದಲ್ಲಿ ಏಳು ಆಟಗಾರರಿರುತ್ತಾರೆ. ನಿಮ್ಮ ಎಂಟನೇ ಪ್ರಶ್ನೆ, ಎಷ್ಟು ವರ್ಷಗಳ ನಂತರ ಮಾನವನ ಮೂಳೆಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ? ಆಪ್ಷನ್ಸ್: ಎ ನಲವತ್ತು ವರ್ಷ, ಬಿ ಅರವತ್ತು ವರ್ಷ, ಸಿ ಎಪ್ಪತ್ತು ವರ್ಷ, ಡಿ ಎಂಬತ್ತು ವರ್ಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನಲವತ್ತು ವರ್ಷ. ನಲವತ್ತು ವರ್ಷಗಳ ನಂತರ ಮಾನವನ ಮೂಳೆಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಇಲ್ಲಿಯವರೆಗೆ ಯಾವ ದೇಶದಲ್ಲಿ ಭೂಕಂಪ ಸಂಭವಿಸಿಲ್ಲ? Options: A Bharat, B Italy, C Norway, D Nepal. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನಾರ್ವೆ. ಇಲ್ಲಿಯವರೆಗೆ ನಾರ್ವೆ ದೇಶದಲ್ಲಿ ಭೂಕಂಪ ಸಂಭವಿಸಿಲ್ಲ. ನಿಮ್ಮ ಹತ್ತನೇ ಪ್ರಶ್ನೆ, ಹಸುವಿನ ಅತ್ಯಂತ ನೆಚ್ಚಿನ ಬಣ್ಣ ಯಾವುದು? ಆಪ್ಷನ್ಸ್: ಎ ಕೆಂಪು ಬಣ್ಣ, ಬಿ ಕಪ್ಪು ಬಣ್ಣ, ಸಿ ಹಳದಿ ಬಣ್ಣ, ಡಿ ಹಸಿರು ಬಣ್ಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಸಿರು ಬಣ್ಣ. ಹಸುವಿನ ಅತ್ಯಂತ ನೆಚ್ಚಿನ ಬಣ್ಣ ಹಸಿರು ಬಣ್ಣ. ಇದೇ ತರಹದ ಹೆಚ್ಚಿನ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ಹೇಳಿಕೊಡಲು ಪ್ರೋತ್ಸಾಹ ಸಿಗುತ್ತದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಬಿಡುವಿಲ್ಲದೆ ಕೆಲಸ ಮಾಡುವ ಭಾಗ ಯಾವುದು? ಆಪ್ಷನ್ಸ್: ಎ ಮೆದುಳು, ಬಿ ಲಿವರ್, ಸಿ ಹೃದಯ, ಡಿ ಕೈಗಳು ಮತ್ತು ಕಾಲುಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ. ಮಾನವನ ದೇಹದಲ್ಲಿ ಬಿಡುವಿಲ್ಲದೆ ಕೆಲಸ ಮಾಡುವ ಭಾಗ ಹೃದಯ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಏಕತಾ ಪ್ರತಿಮೆಯು ಯಾವ ನದಿಯ ದಡದಲ್ಲಿದೆ? Options: A Ganga, B Narmada, C Tapti, D Godavari. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನರ್ಮದಾ. ಏಕತಾ ಪ್ರತಿಮೆಯು ನರ್ಮದಾ ನದಿಯ ದಡದಲ್ಲಿದೆ. ನಿಮ್ಮ ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಯಾರ ಮೊದಲ ಆಧಾರ್ ಕಾರ್ಡನ್ನು ತಯಾರಿಸಲಾಯಿತು? Options: A Narendra Modi, B Rahul Gandhi, C Ranjana Sonawane, D Amit Shah. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ರಂಜನಾ ಸೋನಾವಣೆ. ಭಾರತದಲ್ಲಿ ರಂಜನಾ ಸೋನಾವಣೆಯ ಮೊದಲ ಆಧಾರ್ ಕಾರ್ಡನ್ನು ತಯಾರಿಸಲಾಯಿತು. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ನಗುವುದರ ವಿರುದ್ಧಾರ್ಥಕ ಪದ ಯಾವುದು? ಆಪ್ಷನ್ಸ್: ಎ ನಗುತ್ತಿರುವ, ಬಿ ಅಳುವುದು, ಸಿ ಕೂಗುವುದು, ಡಿ ಮೌನವಾಗುವುದು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಳುವುದು. ನಗುವುದರ ವಿರುದ್ಧಾರ್ಥಕ ಪದ ಅಳುವುದು. ನಿಮ್ಮ ಹದಿನೈದನೇ ಪ್ರಶ್ನೆ, ಮರುಭೂಮಿಯಲ್ಲಿ ಯಾವ ಸಸ್ಯ ಕಂಡುಬರುತ್ತದೆ? ಆಪ್ಷನ್ಸ್ ಎ ಬೇವು, ಬಿ ಕಮಲ, ಸಿ ಕಳ್ಳಿ, ಡಿ ಗುಲಾಬಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಳ್ಳಿ. ಮರುಭೂಮಿಯಲ್ಲಿ ಹೆಚ್ಚು ಕಳ್ಳಿ ಕಂಡುಬರುತ್ತದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಕಿತ್ತಳೆ ಹಣ್ಣು ಹೆಚ್ಚು ಉತ್ಪಾದಿಸಲಾಗುತ್ತದೆ? Options A Telangana, B Nagpur, C Assam, D Maharashtra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ತೆಲಂಗಾಣ. ತೆಲಂಗಾಣ ರಾಜ್ಯದಲ್ಲಿ ಕಿತ್ತಳೆಯನ್ನು ಹೆಚ್ಚು ಬೆಳೆಯಲಾಗುತ್ತದೆ. ನಿಮ್ಮ ಹದಿನೇಳನೇ ಪ್ರಶ್ನೆ, ಕಪ್ಪು ಗುಲಾಬಿ ಅತಿ ಹೆಚ್ಚು ಎಲ್ಲಿ ಕಂಡುಬರುತ್ತದೆ? Options A Bharat, B Japan, C China, D Netherland. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನೆದರ್ಲ್ಯಾಂಡ್. ಕಪ್ಪು ಗುಲಾಬಿ ಅತಿ ಹೆಚ್ಚು ಕಂಡುಬರುವುದು ನೆದರ್ಲ್ಯಾಂಡ್ನಲ್ಲಿ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಪ್ರಮುಖ ಜನಪದ ಕಲೆಯಾದ ರಂಗೋಲಿ ಎಲ್ಲಿಂದ ಹುಟ್ಟಿಕೊಂಡಿದೆ? Options A Maharashtra, B Kerala, C Gujarat, D Chhattisgarh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಪ್ರಮುಖ ಜಾನಪದ ಕಲೆಯಾದ ರಂಗೋಲಿ ಮಹಾರಾಷ್ಟ್ರದಲ್ಲಿ ಹುಟ್ಟಿ.